ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇಲ್ಲಿವರೆಗೂ ಕೂಡ ಕನ್ಯಾ ರಾಶಿ ಕನ್ಯಾ ಲಗ್ನದವರೆಗೂ ಬುಧನ ತತ್ವ ಜಾತಕದ ಮೇಲೆ ಹೇಗೆ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಲಾ ಲಗ್ನಕ್ಕೆ ಬುಧನ ಪಾತ್ರ ಏನಿದೆ ನೋಡಿ. ಬುಧನ ಪಾತ್ರ ಅಂದ ಕ್ಷಣಕ್ಕೆ ತುಲಾ ಲಗ್ನಕ್ಕೆ ಭಾಗ್ಯಾಧಿಪತಿಯೂ ಹೌದು, ಹಾಗೆ ವ್ಯಯಾಧಿಪತಿಯೂ ಕೂಡ ಹೌದು. ತುಲಾ ಲಗ್ನ ವಾಯುತತ್ವ ಇರ್ತಕ್ಕಂಥದ್ದು, ಚಲಿಸ್ತಕ್ಕಂಥದ್ದು, ಚರ ಅಂದರೆ ಚಲಿಸ್ತಕ್ಕಂಥ ರಾಶಿ. ಇದು ಭಾಳ ಮುಖ್ಯವಾಗಿ ಫ್ಲಕ್ಚುಯೇಟಿಂಗ್ ಮೋಡ್ ಜಾಸ್ತಿ ಇರ್ತದೆ. ಒಂದು ವಿಚಾರ ನೋಡಿ, ತುಲಾ ಲಗ್ನಕ್ಕೆ ಬುಧನ ಒಂದು ಬುದ್ಧಿ ಹೇಗೆ ಕೊಡ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನೋಡಿ, ತುಲಾ ಲಗ್ನ ಅಂದ ಕ್ಷಣಕ್ಕೆ ಇವ್ರಿಗೆ ಬುದ್ಧಿ ತುಂಬ ಕ್ಲೆವರ್ ಇರ್ತಕ್ಕಂಥದ್ದು ಎಲ್ಲ ಇರ್ತದೆ. ಆದರೆ ಸರಿಯಾಗಿ ಸಕ್ಸಸ್ ರೇಟ್ ಕೆಲವೊಂದು ಸರಿ ಕಡಿಮೆ ಆಗ್ತದೆ. ಸಕ್ಸಸ್ ರೇಟ್ ತುಂಬ ಕಷ್ಟ. ಒಂಬತ್ತರ ಭಾಗ್ಯಾಧಿಪತಿ ತಿರುಗಾಟ ಸುತ್ತಾಟ ಅಲ್ಲಿ ಇಲ್ಲಿ ಒಂದು ನೆಲೆಯಲ್ಲೇ ಇಲ್ಲದಲೇ ಇರತಕ್ಕಂಥ ಸನ್ನಿವೇಶಗಳು ಬರ್ತದೆ. ತುಲಾರಾಶಿ ತುಲಾ ಲಗ್ನಕ್ಕೆ ಬುಧನ ಪಾತ್ರ ವ್ಯಯಾಧಿಪತಿ ಸಹಿತವಾಗಿ ಅದು ಇರೋದಕ್ಕಿಂತ ವಿದೇಶದಲ್ಲಿ ಅಭಿವೃದ್ಧಿಯನ್ನು ಜಾಸ್ತಿ ಕೊಡ್ತಕ್ಕಂಥದ್ದು ನಾವು ನೋಡ್ಬೋದು. ಜೊತೆಗೆ ಅತೀಂದ್ರಿಯವಾಗಿರ್ತಕ್ಕಂಥ ಜ್ಞಾನವನ್ನು ತುಲಾರಾಶಿ ತುಲಾ ಲಗ್ನಕ್ಕೆ ಕೊಡ್ತಕ್ಕಂಥದ್ದು ಬುಧನ ತತ್ವ ಕೂಡ ಆಗುತ್ತೆ. ಒಂಬತ್ತರ ಸ್ಥಾನ ಅನಲೈಸ್ ಸಿಕ್ಸ್ತ್ ಸೆನ್ಸ್ ಅಂತ ಕೂಡ ನೋಡಿದ್ವಿ. ತುಂಬ ಒಂದು ಸಿಕ್ಸ್ತ್ ಸೆನ್ಸ್ ಇರ್ತಕ್ಕಂಥದ್ದು ತುಲಾರಾಶಿ ತುಲಾ ಲಗ್ನಕ್ಕೆ ಬರ್ತಕ್ಕಂಥದ್ದು ಇರುತ್ತೆ. ಈ ಬುಧನ ಪಾತ್ರಗಳು ಹೇಗೆ ಅವ್ರಿಗೆ ಬಿಸ್ನೆಸ್ಸಲ್ಲಿ ಹೇಗೆ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಜೀವನದಲ್ಲಿ ಅವರ ಬುದ್ಧಿ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಪಾತ್ರಗಳನ್ನು ವಹಿಸ್ತಕ್ಕಂಥದ್ದು ಬುಧ ಇರ್ತಕ್ಕಂಥದ್ದಿರುತ್ತೆ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತಾ, ಹೇಗೆ ಯಾವ ರೀತಿಯಾಗಿ ಬಂಧುಗಳು ಬಾಂಧವ್ಯಗಳು ಯಾವ ರೀತಿ ಇರ್ತಕ್ಕಂಥದ್ದು ಬುಧನ ಪಾತ್ರ ಅಂತ ನೋಡಿದ್ವಿ. ಬುಧ ಬುದ್ಧಿಗೆ ಕಾರಕ ಆಗಿರೋದ್ರಿಂದ ತುಲಾ ಲಗ್ನಕ್ಕೆ ಅಂದರೆ ಶುಕ್ರನ ಅಧಿಪತ್ಯ ಇರತಕ್ಕಂಥ ಒಂದು ಲಗ್ನಕ್ಕೆ ಯಾವ ರೀತಿಯಾದಂಥ ಫಲಾನುಫಲಗಳ ಬುಧ ಕೊಡ್ತಾನೆ, ಇವೆಲ್ಲ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು ಭಾಳ ಸರ್ವೇ ಸಾಮಾನ್ಯ. ನೋಡಿ, ನಿಮಗೆ ಒಂದು ಜಾತಕದ ತತ್ವ ಗೊತ್ತಾಯಿತು ಅಂದರೆ usually you are becoming the astrologer ಆಗ್ಬಿಡ್ಬೋದು ತಾವು. 200% ಇದನ್ನು ಎಜುಕೇಟೆಡ್ ಅಸ್ಟ್ರಾಲಜಿನ ನಾನು ಕೊಡಲಿಕ್ಕೆ ತಯಾರಿದ್ದೇನೆ. ಎಷ್ಟರ ಮಟ್ಟಿಗೆ ಕೊಡಬೇಕು, ಮ್ಯಾಕ್ಸಿಮಮ್ ಜನಗಳಿಗೆ ಯಾವ ರೀತಿಯಾದಂಥ ಒಂದು ಆಲೋಚನಾ ಶಕ್ತಿಯನ್ನು ಜ್ಯೋತಿಷ್ಯದಲ್ಲಿ ಕೊಡಬೇಕು ಅಂತಕ್ಕಂಥದ್ದನ್ನು ಖಂಡಿತ ನಾನು ಡಿಸೈಡ್ ಮಾಡಿ ಕೂತಿದ್ದೇನೆ. ನಿಮ್ಮಗಳ ಸಪೋರ್ಟ್ ನನಗೆ ಬೇಕಾದಷ್ಟು ಕಾಲ್ ಬರ್ತದೆ. ಕೆಲವೊಬ್ಬರು ಗುರುಗಳೇ ಏನು ಸಿಂಹರಾಶಿಗೆ ಕಟಕ ರಾಶಿಗೆ ಹೀಗೆ ಹೇಳಿದ್ದೀರಾ, ಹಾಗೆ ಹೇಳಿದ್ದೀರಾ, ಹೀಗೆ ಹೇಳಿದ್ದೀರಾ. ಅಬ್ಸಲ್ಯೂಟ್ಲಿ ಇದು ನಾನು ಹೇಳ್ತಕ್ಕಂಥದ್ದನ್ನು ಸರಿಯಾಗಿ ಅನಲೈಸ್ ಮಾಡ್ಕೊಳ್ಳೋದು ಕಷ್ಟ ಕೆಲವೊಂದು ಜನಗಳಿಗೆ. ಜ್ಯೋತಿಷ್ಯ ಗೊತ್ತಿರ್ತಕ್ಕಂಥವ್ರಿಗೆ ಯೂಶಲಿ ಈ ಲಗ್ನಕ್ಕೆ ಬುಧ ಈ ಸ್ಥಾನದಲ್ಲಿದ್ದಾಗ ಯಾವ ಒಂದು ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ, yes or right or no, ಇದನ್ನು ತಿಳ್ಕೊಂಡ್ಬಿಡ್ತಾರೆ ಬೇಗ. ಅಪಾರ್ಟ್ ಫ್ರಮ್ ಜ್ಯೋತಿಷ್ಯ ಕೆಲವೊಂದು ಗೊತ್ತಿಲ್ಲ, ಸುಮ್ಮನೆ ಏನೋ ಒಟ್ಟರಾಶಿಯಾಗಿ ಈ ರಾಶಿಯವರಿಗೆ ಅಷ್ಟೈಶ್ವರ್ಯ ಅದು ಬರ್ತದೆ, ಬುಧ ಸಮಸ್ಯೆ ಮಾಡ್ತದೆ ಅಂತ ಸುಮ್ಮನೆ ಏನೋ ನೋಡ್ಕೊಳ್ತಕ್ಕಂಥದ್ದಲ್ಲ. ಇದು ಭಾಳ ಎಜುಕೇಟೆಡ್ ಆಗಿರ್ತಕ್ಕಂಥ ಅಸ್ಟ್ರಾಲಜಿ. ಖಂಡಿತವಾಗಿ ಪ್ರತಿಯೊಬ್ಬರು ವೀಕ್ಷಣೆಯನ್ನು ಮಾಡಿ ಯಾವ ರೀತಿ ಬುಧ ಕೊಡ್ತಾನೆ ಅಂತಕ್ಕಂಥದ್ದನ್ನು ನೋಡಿ. ಲಗ್ನದಲ್ಲಿ ಬುಧನಿದ್ದಾಗ 1 ಮತ್ತು 9ರ ಒಂದು ಭಾಗ್ಯಾಧಿಪತಿ ಕೂಡ ನಷ್ಟಾಧಿಪತಿ ಕೂಡ. ಒಂದು ರೀತಿಯಾಗಿ ಲಗ್ನದಲ್ಲಿ ಬುಧ ಯಾವುದೇ ಗ್ರಹ ಲಗ್ನದಲ್ಲಿದ್ದಾಗ ಅದರ ಛಾಪನ್ನು ಜಾಸ್ತಿ ತೋರಿಸ್ತದೆ. ಯಾಕೆಂದರೆ ಕೇಂದ್ರ ಸ್ಥಾನ, ಬುದ್ಧಿ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಅದೇ ಬುದ್ಧಿ ಅವರನ್ನು ನಷ್ಟವನ್ನು ಕೂಡ ಸಹಿತವಾಗಿ ಮಾಡುತ್ತೆ. ನೋಡಿ ಎಷ್ಟೊಂದು ವಿಪರ್ಯಾಸ ಅಂತ. ಲಗ್ನದಲ್ಲಿ ಬುಧ ತುಲಾ ಲಗ್ನದಲ್ಲಿ ಬುಧ ಸ್ವಾರ್ಥಿಗಳಾಗಬಹುದು, ತಾನೇ ಬೆಳಿಬೇಕು ಅಂತಕ್ಕಂಥ ಮನೋಭಾವ ಬೆಳಬಹುದು. ಜೊತೆಗೆ ಕೆಲವೊಮ್ಮೊಮ್ಮೆ ಊರಿಗೆ ಉಪಕಾರಿ, ಬೇರೆಯವ್ರಿಗೆ ಉಪಕಾರವನ್ನು ಮಾಡ್ತಕ್ಕಂಥದ್ದು, ಆದರೆ ಮನೆಗೆ ಮಾರಿ. ಇದು ತುಲಾರಾಶಿ ತುಲಾ ಲಗ್ನವರ ತತ್ವ. ಇದನ್ನು ನೋಡ್ಕೋಬೇಕು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಕಷ್ಟ, ಡಿಪೆಂಡೆನ್ಸಿ ಜಾಸ್ತಿ ಇರ್ತಕ್ಕಂಥದ್ದು ಲಗ್ನದಲ್ಲಿ ನಾವು ನೋಡ್ಬೋದು. ಇವೆಲ್ಲ ವಿಚಾರಗಳು ಲಗ್ನದಲ್ಲಿ ಬುಧನಿದ್ದಾಗ ತೋರಿಸ್ತದೆ. ನೀವು ಲಗ್ನದಲ್ಲಿ ಬುಧನಿದ್ದಾನೆ ಅನ್ನೋದಾಗಿ ವ್ಯಯಾಧಿಪತಿಯು ಸಹಿತವಾಗಿ ವಿದೇಶದಲ್ಲಿ ಹೆಚ್ಚಿನ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು ಈ ಒಂದು ರಾಶಿಯವರಿಗೆ, ಲಗ್ನದವ್ರಿಗಿರ್ತದೆ. ಅದೇ ಬುಧ ಎರಡರ ಸ್ಥಾನದಲ್ಲಿದ್ದಾನೆ ನೋಡಿ. ಎರಡರ ಸ್ಥಾನದಲ್ಲಿದ್ದಾಗ 2 ಮತ್ತು 9ರ ಅಧಿಪತಿ, 2 ಎರಡರ ಸ್ಥಾನ, 9ರ ಸ್ಥಾನ, 12ರ ಸ್ಥಾನ. ಹಣದ ವಿಚಾರಕ್ಕೋಸ್ಕರ ತಾವು ಹಣದ ವಿಚಾರವನ್ನು ಹೇಗೆ ದುಡಿಮೆ ಮಾಡ್ತಾರೆ. ಎರಡರ ಸ್ಥಾನದಲ್ಲಿ ಬುಧ ಇದೆ, ನಿಗೂಢವಾಗಿರ್ತಕ್ಕಂಥ ಲಾಭವನ್ನು ಲಭ್ಯವನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗಿರ್ತದೆ, ಚೆನ್ನಾಗಿ ಬಿಸ್ನೆಸ್ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಇರುತ್ತಾ, ಕಷ್ಟ ಸ್ವಲ್ಪ ಮಟ್ಟಿಗೆ. ನೋಡಿ, ಎರಡರ ಸ್ಥಾನದಲ್ಲಿರ್ತಕ್ಕಂಥ ಬುಧ ನೀವು ಹಣವನ್ನು ದುಡಿಬೇಕಾದರೆ ತುಂಬ ಶ್ರಮವನ್ನು ಪಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನೇ ತೋರಿಸ್ತದೆ. Even in case of research ರಿಲೇಟೆಡಲ್ಲಿದ್ದೀರಿ, ಆ ಒಂದು ಸಾಫ್ಟ್ವೇರ್ ಬಾಂಡಲ್ಲಿದ್ದೀರಿ ಅಂದಾಗ ಮ್ಯಾಕ್ಸಿಮಮ್ ಅದರ ಮುಖೇನವಾಗಿ ಇವರ ಹಣ ಬರ್ತಕ್ಕಂಥದ್ದಿರುತ್ತೆ. ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಸ್ವಲ್ಪ ಮಟ್ಟಿಗೆ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ ಬುಧ ಎರಡರ ಸ್ಥಾನದಲ್ಲಿರ್ತಕ್ಕಂಥದ್ದು. ಜೊತೆಗೆ ಇಂಪಾರ್ಟೆಂಟು ಮಾತಿನಲ್ಲಿ ಸ್ವಲ್ಪ ತೊದಲುವಿಕೆ ಜಾಸ್ತಿ ಬರ್ತದೆ. ಯಾರ್ಯಾರು ನೋಡಿ ಎರಡರ ಸ್ಥಾನದಲ್ಲಿ ಬುಧನಿದ್ದಾಗ ಇದನ್ನೇ ಅಂದಾಗ ಇಲ್ಲಿ ಮಾತಿನಲ್ಲಿ ಸ್ವಲ್ಪ ತೊದಲುವಿಕೆ, ಇವೆಲ್ಲ ನ್ಯೂನತೆಗಳನ್ನು ಕಾಣ್ತೇವೆ. ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಮಟ್ಟಿಗೆ ಕೊರತೆಯನ್ನು ನೋಡ್ತಕ್ಕಂಥದ್ದು ಸಹಿತವಾಗಿ ಎರಡರ ಸ್ಥಾನ ಅಂತ ಕೂಡ ನೋಡಿ. ಇಲ್ಲಿ ಸ್ವಲ್ಪ ಬುಧನನ್ನು ರೀಚಾರ್ಜ್ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ಅದೇ ಬುಧ ತೃತೀಯ ಭಾವದಲ್ಲಿದ್ದಾನೆ. ತೃತೀಯ ಭಾವ ಅಂದ ಅತೀಂದ್ರಿಯವಾಗಿರ್ತಕ್ಕಂಥ ಜ್ಞಾನ, ಜೊತೆಗೆ ಒಳ್ಳೆಯ ಮಾರ್ಗದರ್ಶಕನೂ ಕೂಡ ಹೌದು. ತುಲಾ ಲಗ್ನದಲ್ಲಿ ನ್ಯಾಯಯುತವಾಗಿರ್ತಕ್ಕಂಥ ಒಂದು ಸಜೆಷನ್ ಕೊಡ್ತಕ್ಕಂಥದ್ರಲ್ಲಿ is a most expertive person, most expert, ತುಂಬ ಎಕ್ಸ್ಪರ್ಟ್ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಮೆಲಗಿ ತುಂಬ ಕಠಿಣವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಸುಲಭವಾಗಿ ಬಿಡಿಸ್ತಕ್ಕಂಥದ್ದು ಇವರಲ್ಲಿ ಜಾತಕಕ್ಕೆ ಚೆನ್ನಾಗಿ ಬರ್ತದೆ. ತುಂಬ ಇವರು ಅತಿಯಾಗಿ ಕೆಲಸ ಮಾಡೋದಕ್ಕಿಂತ ಸ್ಮಾರ್ಟ್ ಕೆಲಸಗಳಲ್ಲಿ ಹೆಚ್ಚಿನ ಆದ್ಯತೆಯನ್ನು ತಗೊಳ್ತಾರೆ. 200% ತುಂಬಾ ಸ್ಮಾರ್ಟ್ ವರ್ಕರ್ಸ್ ಕೂಡ ಅಂತೀವಿ. ಅದೇ ಬುಧ ಚತುರ್ಥ ಭಾವದಲ್ಲಿದ್ದಾನೆ. ಚತುರ್ಥ ಭಾವ ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಎಜುಕೇಷನಲ್ಲಿ ತುಂಬಾ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರ್ತಕ್ಕಂಥದ್ದು ನಾಲ್ಕರ ಸ್ಥಾನ ಬುಧ. ಎಕ್ಸಲೆಂಟ್ ಥಿಂಕರ್, ಒಳ್ಳೆಯ ಒಂದು ಎಜುಕೇಷನ್ ಫಾರ್ಮೇಷನ್ ಮಾಡ್ತಕ್ಕಂಥದ್ದು, ಎಜುಕೇಷನ್ ಟ್ರಸ್ಟ್ ನಡೆಸ್ತಕ್ಕಂಥದ್ದು ಕೂಡ ಇವರೊಂದು ಸ್ಥಾನದಲ್ಲಿ ನಾವು ನೋಡ್ತೇವೆ. 200% is a very good ಪ್ರಾಧ್ಯಾಪಕರು ಕೂಡ ನಾವು ನೋಡ್ತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ಬುಧ ಪಂಚಮ ಸ್ಥಾನದಲ್ಲಿದ್ದಾಗ ಇಲ್ಲಿ ಪಂಚಮ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನು ಹೊಂದಿರತಕ್ಕಂಥವ್ರಿದ್ದಾರೆ. ಅತೀಂದ್ರಿಯವಾಗಿರ್ತಕ್ಕಂಥ ಜ್ಞಾನ, ಎಲ್ಲ ವಿಚಾರದಲ್ಲೂ ಲಾಭವನ್ನು ಮಾಡ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಜೊತೆಗೆ ಸೋಂಬೇರಿತನ ಸಹಿತವಾಗಿ ನಾವು ನೋಡ್ಬೋದು. ಮನಸ್ಥಿತಿ ಕೂಡ ಫ್ಲಕ್ಚುಯೇಟಿಂಗ್ ತುಂಬ ಜಾಸ್ತಿ ಇರುತ್ತೆ. ಆದರೆ ಒಂದು ವಿಚಾರ, ತುಲಾರಾಶಿ ತುಲಾ ಲಗ್ನಕ್ಕೆ ಪಂಚಮ ಸ್ಥಾನ ಬುಧಲಿದ್ದಾನೆ, ಸ್ವಲ್ಪ ಸುಳ್ಳನ್ನು ಕಡಿಮೆ ಮಾಡಿ ಹೇಳೋದು ಇಲ್ಲಿ ನಿಮಗೆ ಡಿಫಾಲ್ಟ್ ಮಾಡಿಬಿಡುತ್ತೆ. ಪಂಚಮ ಸ್ಥಾನ ಸ್ವಲ್ಪ ಮಾತು, ಬುದ್ಧಿ ಇವೆಲ್ಲ ಕಪಟತನವನ್ನು ಬಿಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಬಟ್ ಒಂದು ದೈವಿಕವಾಗಿರ್ತಕ್ಕಂಥ ಮನೋಭಾವ ನಿಮ್ಮಲ್ಲಿತ್ತು ಅಂದರೆ the most excellent ಸ್ಥಾನ ಕೂಡ ಪಂಚಮ ಸ್ಥಾನ, 100% ಕೂಡ. ಆದರೆ ಇಲ್ಲಿ ಬುಧ ನಿಮಗೆ ಅತೀಂದ್ರಿಯ ಜ್ಞಾನ ಹಾಗೆ ನಷ್ಟವನ್ನು ಸಹಿತವಾಗಿ ಮಾಡಬಹುದು. Be careful. ಏನಾದರೂ ನೀವು ಟ್ರೇಡಿಂಗಲ್ಲಿ ಮತ್ತೊಂದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ತಿದ್ದೀರಿ ಅಂದಾಗ ಸ್ವಲ್ಪ ಎಚ್ಚರಿಕೆ, ನಿಮ್ಮ ಬುಧನ ಸ್ಥಾನವನ್ನು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ನಿಮಗೆ ಎಲ್ಲ ಬುದ್ಧಿ ಇತ್ತು, ಎಲ್ಲ ಎಕ್ಸಲೆಂಟ್ ಇತ್ತು, ಆದರೂ ಸಮ್ ಡಿಫಾಲ್ಟ್ಸ್ ಬರ್ತಕ್ಕಂಥದ್ದು ನಾವು ನೋಡಿದ್ವಿ. ಬಟ್ ತುಲಾ ಲಗ್ನಕ್ಕೆ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಭಾಳ ವಿಶೇಷವಾಗಿರ್ತಕ್ಕಂಥ ನೆಟ್ವರ್ಕಿಂಗ್ ಕಾರ್ಯದಲ್ಲಿ, ನೆಟ್ವರ್ಕಿಂಗ್ ಕ್ಷೇತ್ರದಲ್ಲಿ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಭಾಳ ಎಕ್ಸಲೆಂಟ್ ಕೂಡ. ಅದೇ ಬುಧ ಆರರ ಸ್ಥಾನದಲ್ಲಿ ನೀಚನಾಗಿರ್ತಾನೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸೋಕ್ಕೆ ತುಂಬಾ ಟಫ್ ಸಿಚುಯೇಷನ್ ಎದುರಿಸ್ತಾನೆ. ಕೆಲಸ ಸಿಕ್ಕಿದ್ರೂ ಆದರೆ ಆ ಕೆಲಸದಲ್ಲೂ ಕೂಡ ಅಷ್ಟು ಉತ್ತೀರ್ಣತೆಯನ್ನು ತಗೊಳ್ಳೋದು ಕಷ್ಟ ಆಗ್ತದೆ. ಸ್ವಲ್ಪ ಕೆಲಸದಲ್ಲಿ ಕಿರಿಕಿರಿ ಆಗಬಹುದು, ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ವಿದೇಶದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಅಲ್ಲಿ ಉತ್ತಮತೆ ಇಲ್ಲ. ಇಲ್ಲಿ ಬುಧನನ್ನು ರೀಚಾರ್ಜ್ ಮಾಡಿಕೊಳ್ಳಿ, ಹೇಳ್ತೀನಿ ಏನು ಮಾಡಬೇಕು ಅಂತ. ಅದೇ ಬುಧ ಸಪ್ತಮ ಸ್ಥಾನದಲ್ಲಿದ್ದಾನೆ, ಸ್ವಲ್ಪ ಮಟ್ಟಿಗೆ ಕಪಟಿ ಅಂತ ನೋಡಿದ್ವಿ. ಸ್ವಾರ್ಥ ಬುದ್ಧಿ ಕೂಡ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ.
ವೈವಾಹಿಕ ಜೀವನ ಸ್ವಲ್ಪ ಡಿಫಾಲ್ಟ್ಸ್ ಇರ್ತಕ್ಕಂಥ ತುಲಾ ಲಗ್ನಕ್ಕೆ ಬುಧ ಇದ್ದಾಗ, ತುಲಾ ಲಗ್ನಕ್ಕೆ ಸಪ್ತಮ ಸ್ಥಾನದಲ್ಲಿದ್ದಾಗ ನೇರವಾಗಿ ಬುಧ ಲಗ್ನವನ್ನು ನೋಡೋದ್ರಿಂದ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಬರಬಹುದು. ಕೆಲವೊಂದೊಂದು ಸರಿ ಎರಡು ಮದುವೆಗಳು ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. 7 ಮತ್ತು 9, 9 ಮತ್ತು 12ರ ಅಧಿಪತಿ ಸ್ವಲ್ಪ ಮಟ್ಟಿಗೆ ಮದುವೆ ವಿಚಾರದಲ್ಲೂ ಸಮಸ್ಯೆ ಆಗ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ನೀವು ಪಾರ್ಟ್ನರಲ್ಲೂ ಕೂಡ ಬಿಸ್ನೆಸ್ ಜೊತೆಗೆ ಪಾರ್ಟ್ನರ್ಸ್ ನಿಮಗೆ ಪಾಲುದಾರರು ಅಂತ ನೋಡಿದ್ವಿ, ಅಲ್ಲಿ ಕೆಲವೊಂದು ಒಮ್ಮೆ ಮೊದಲ ವಿಚಾರದಲ್ಲಿ ಚೆನ್ನಾಗಿ ನಡೆದು ಕೊನೆಯಲ್ಲಿ ಅವರು ಕೂಡ ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಎಚ್ಚರ, ಇಲ್ಲಿ ಒಳ್ಳೆಯ ಸ್ಥಾನವಲ್ಲ. ಅದೇ ಬುಧ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಅತೀಂದ್ರಿಯವಾಗಿರ್ತಕ್ಕಂಥ ಜ್ಞಾನವನ್ನು ಕೊಡ್ತಾನೆ. ಆದರೆ ಸ್ವಲ್ಪ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಗುರು ಹಿರಿಯರು ಅಥವಾ ತಂದೆಯೊಟ್ಟಿಗಿನ ವ್ಯಾಜ್ಯಗಳನ್ನು ತಂದಿಡ್ತಕ್ಕಂಥ ಸಾಧ್ಯತೆ ಬರಬಹುದು. ಇಲ್ಲಿ ಹಣದ ನಿರ್ವಹಣೆಗೋಸ್ಕರ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥದ್ದು ಕೂಡ ನೋಡ್ತದೆ. ಎಷ್ಟೇ ಚೆನ್ನಾಗಿದ್ದೀವಿ ಅಂದರೂ ಕೂಡ ಕೆಲವೊಮ್ಮೊಮ್ಮೆ ನಿಂದನೆಗಳು ಅಷ್ಟಮ ಸ್ಥಾನದಲ್ಲಿ ತೋರಿಸ್ತದೆ. ಆದರೆ ಒಂದು ವಿಚಾರ ನಾವು ನೋಡ್ತಕ್ಕಂಥದ್ದು, ಧಾರ್ಮಿಕವಾದಂಥ ಒಲವು ಕಷ್ಟ. ಇವರು ದೇವ್ರ ನಂಬ, ದೇವರಿಂದ ಏನು ಮಾಡ್ತಾನೆ ಹೋಗಪ್ಪ, ಇವೆಲ್ಲ ಮನೋಭಾವ ಅಷ್ಟಮ ಸ್ಥಾನದಲ್ಲಿ ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ಅಷ್ಟಮ ಸ್ಥಾನ ಅತೀಂದ್ರಿಯವಾಗಿರ್ತಕ್ಕಂಥ ಹುದ್ದೆಗಳು, ಅತೀಂದ್ರಿಯವಾಗಿರ್ತಕ್ಕಂಥ ಜ್ಞಾನಗಳು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಒಂದು ಡಿಫಾಲ್ಟು, ಒಂದು ಪಾಸಿಟಿವ್, ಇವೆರಡೂ ಕೂಡ ನಾವು ನೋಡ್ಬೋದು. ಅದೇ ಬುಧ 9ರ ಸ್ಥಾನದಲ್ಲಿದ್ದಾನೆ. ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಬುಧ ತುಲಾಲಗ್ನಕ್ಕೆ ವಿದೇಶ ಪ್ರಯಾಣ, ವಿದೇಶದಲ್ಲಿ ಉನ್ನತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಪತ್ರಕರ್ತರಾಗ್ತಕ್ಕಂಥದ್ದಿರುತ್ತೆ, ಒಳ್ಳೆಯ ಡೈರೆಕ್ಟಿವ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. 9ರ ಸ್ಥಾನ ಭಾಗ್ಯಸ್ಥಾನ ಇದ್ದಕ್ಕಿದ್ದಾಗ ಶ್ರೀಮಂತಿಕೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅದೇ ಬುದ್ಧಿ ಕೆಲವೊಮ್ಮೊಮ್ಮೆ ನಷ್ಟವನ್ನು ಸಹಿತವಾಗಿ ಮಾಡುತ್ತೆ ತುಲಾಲಗ್ನಕ್ಕೆ. ಅತಿಬುದ್ಧಿ ವಿನಾಶಕ್ಕೆ ಕಾರಣ ಅನ್ನಾಗೆ ನೀವು ಸಾಧ್ಯವಾದಷ್ಟು ಇಲ್ಲಿ ಬುಧನ ತತ್ವ ಅತೀಂದ್ರಿಯವಾಗಿರ್ತಕ್ಕಂಥ ಅತಿ ಬುದ್ಧಿ ವಿನಾಶಕ್ಕೆ ಕಾರಣ ಅಂತಕ್ಕಂಥದ್ದು ಇಲ್ಲಿ ತೋರಿಸ್ತದೆ. ಅದೇ ಬುಧ 10ರ ಸ್ಥಾನದಲ್ಲಿದ್ದಾಗ ಭಾಳಷ್ಟು ಆಸ್ತಿಯನ್ನು ಮಾಡಲಿಕ್ಕೋಸ್ಕರ ಸ್ವಲ್ಪ ಶ್ರಮವನ್ನು ಪಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ಆದರೂ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು 9ರ ಅಧಿಪತಿ ಒಂದು ರೀತಿಯಾಗಿ ರಾಜಯೋಗದ ಕಾಲ. ವಿದೇಶದಲ್ಲಿ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕಾರ ಮಾಡಿರ್ತಕ್ಕಂಥ ಸಾಧ್ಯತೆ ಬರುತ್ತೆ. ತಂದೆಯ ವಿಚಾರದಲ್ಲಿ ಏಳಿಗೆಯನ್ನು, ತಂದೆಯ ಆಸ್ತಿಯನ್ನು ಉಳಿಸ್ತಕ್ಕಂಥದ್ದು, ಅದಕ್ಕೋಸ್ಕರ ವಿಪರೀತವಾಗಿರ್ತಕ್ಕಂಥ ಖರ್ಚುಗಳನ್ನು ಮಾಡ್ತಕ್ಕಂಥದ್ದು ಕೂಡ ಈ ಬುಧ 10ರ ಸ್ಥಾನದಲ್ಲಿ ತನ್ನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಉಳಿಸ್ಕೋಬೇಕು, ತಂದೆಯ ಮರ್ಯಾದೆಯನ್ನು ಉಳಿಸ್ಬೇಕು, ಮನೆತನದ ಮರ್ಯಾದೆಯನ್ನು ಉಳಿಸ್ಬೇಕು ಅಂತಕ್ಕಂಥದ್ರಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ 10ರ ಸ್ಥಾನದಲ್ಲಿ ಬರುತ್ತೆ. ಅದೇ ಬುಧ 11ರ ಸ್ಥಾನದಲ್ಲಿ ತುಲಾಲಗ್ನಕ್ಕೆ ಖಂಡಿತವಾಗಿ ನೀವು ಉತ್ತಮವಾಗಿರ್ತಕ್ಕಂಥ ಟ್ರಾವೆಲ್ ಏಜೆನ್ಸಿಯವರಾಗಿರ್ಬೋದು. ಹಾಗೆ ವಿದೇಶದಲ್ಲಿ ಬಂಡವಾಳವನ್ನು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಹುದ್ದೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ತಗೋಬೋದು. ಜೊತೆಗೆ ಒಳ್ಳೆಯ ವಕ್ತಾರರು ಕೂಡ ಆಗ್ಬೋದು. 200% ಒಳ್ಳೆಯ ಸಜೆಷನ್ ಮಾಡ್ತಕ್ಕಂಥದ್ದು ಸಹಿತವಾಗಿ 11ರ ಸ್ಥಾನ ತೋರಿಸ್ತದೆ. ಅದೇ ಬುಧ 12ರ ಸ್ಥಾನದಲ್ಲಿದ್ದಾನೆ ಎಂದಾಗ ಮ್ಯಾಕ್ಸಿಮಮ್ ವಿದೇಶದಲ್ಲಿ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಇರ್ತದೆ. ಜೊತೆಗೆ ಇವರು ಪಶುವೈದ್ಯದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು, ಅದಕ್ಕೆ ಒಳ್ಳೆಯ ಶುಶ್ರೂಷೆಯನ್ನು ಮಾಡ್ತಕ್ಕಂಥ ತಜ್ಞರಾಗಿರ್ಬೋದು. ಆದರೆ 12ರ ಸ್ಥಾನ ಕೆಲವೊಮ್ಮೊಮ್ಮೆ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಸ್ಥಾನದಲ್ಲಿ ಬುಧ 12ರ ಸ್ಥಾನದಲ್ಲಿ ಉಚ್ಚ ತುಲಾ ಲಗ್ನಕ್ಕೆ ಒಂದಲ್ಲ ಒಂದು ಅಭಿವೃದ್ಧಿಯನ್ನು 12ರ ಸ್ಥಾನವಾದರೂ ಸಹಿತವಾಗಿ ಕೊಡ್ತದೆ. ಮ್ಯಾಕ್ಸಿಮಮ್ 12ರ ಸ್ಥಾನ ಬುಧ ತುಲಾ ಲಗ್ನಕ್ಕೆ ಒಳ್ಳೆಯ ಒಂದು ಸನ್ಮಾರ್ಗವನ್ನು ಕೊಡ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥ ಮಾರ್ಗವನ್ನು ಕೊಡ್ತದೆ. ಇಷ್ಟು ಬುಧನ ತತ್ವ. ನೋಡಿ, ನಿಮಗೆ ಬುಧ ಎಲ್ಲಿ ಸಮಸ್ಯೆಯನ್ನು ಮಾಡುತ್ತೋ ನೀವು ಮಾಡ್ತಕ್ಕಂಥ ಅತೀ ಸರಳವಾಗಿರ್ತಕ್ಕಂಥ ಕೆಲಸ, ಭಾಳ ವಿಶೇಷವಾಗಿ ಸಮಸ್ಯೆ ಇರ್ತಕ್ಕಂಥವ್ರು ಕೊರಳಲ್ಲಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ, 4 ಮುಖದ ರುದ್ರಾಕ್ಷಿ. ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ, ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ಮಂತ್ರ. ತುಳಸಿ ಎಲೆಯನ್ನಾಗಿದ್ದಾಗೆ ತಿನ್ನಿ, ಜೊತೆಗೆ ಮಂತ್ರವನ್ನು ಚಾಂಟ್ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ಬುಧನ ತತ್ವ ಆಟೋಮೆಟಿಕಲಿ ಇನ್ಕ್ರೀಸ್ ಆಗುತ್ತೆ. ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು ತುಲಾಲಗ್ನಕ್ಕೆ ಸಾಧ್ಯವಾದರೆ ಬುಧವಾರಗಳಂದು ಸುಮಂಗಳಿಯರಿಗೆ ಮಂಗಳ ದ್ರವ್ಯವನ್ನು ಕೊಡಿ, ಅಥವಾ ಅನಾಥಾಶ್ರಮಗಳಿಗೆ ನಷ್ಟವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನೀವು ಮಾಡ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥ ಕೆಲಸ ಹೆಸರು ಕಾಳನ್ನು ಡೊನೇಟ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಆ ಥರದ ಸಮಸ್ಯೆಗಳು ದೂರ ಆಗುತ್ತೆ. ಬುಧನ ತತ್ವ ಜಾತಕದಲ್ಲಿ ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಬುದ್ಧಿನೂ ಸಹಿತವಾಗಿ ಸ್ಥಾನಪಲ್ಲಟವನ್ನು ಮಾಡದೆ ಸ್ಟ್ಯಾಗ್ನೆನ್ಸಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಮ್ಮ ಚಾನಲ್ ಎಜುಕೇಟೆಡ್ ಚಾನಲ್ ಅಂತ ಹೇಳ್ತಾ, ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.